ಹಾಯ್ ಹಲೋ ಸ್ನೇಹಿತರೆ, welcome back to my channel. Kartika ಮಾಸದಲ್ಲಿ ಬಂದಿರುವಂಥ ಹುಣ್ಣಿಮೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ, ಹಾಗೆಯೇ ಎಷ್ಟು ಗಂಟೆಗೆ ಮುಕ್ತಾಯ ಆಗುತ್ತೆ, ಇನ್ನು ಈ ದಿನ ಎರಡು ಯೋಗಗಳು ಕೂಡ ರೂಪುಗೊಳ್ತಾ ಇದೆ. ಇನ್ನು ಈ ದಿನ ನಾವು ಬಾಗಿಲು ಮುಂದೆ ದೀಪ ಹಚ್ಚುವಾಗ ದೀಪದಲ್ಲಿ ಈ ವಸ್ತುವನ್ನು ಹಾಕಿ ದೀಪ ಹಚ್ಚಿ ವಿಷ್ಣು ಮತ್ತು ಮಹಾಲಕ್ಷ್ಮಿಯನ್ನು ಮನೆಗೆ ಬರಮಾಡ್ಕೊಬೇಕಾಗತ್ತೆ. ಇನ್ನು ಸಾಲದ ಸಮಸ್ಯೆಗಳಿಂದ ಹೊರಬರಬೇಕು ಅನ್ನೋರಾದರೆ ನೀವು ಶಿವನ ದೇವಸ್ಥಾನದಲ್ಲಿ ಈ ರೀತಿಯಾಗಿ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಸಾಲದ ಸಮಸ್ಯೆಯಿಂದ ಹೊರಬರ್ತೀರಿ ಅಂತಲೇ ಹೇಳ್ಬೋದು. ಇನ್ನು ಈ ವರ್ಷದ ಕಾರ್ತಿಕ ಪೌರ್ಣಿಮೆ ನವೆಂಬರ್ 5ರಂದು ಬರಲಿದೆ. ಇದು ಅತ್ಯಂತ ಶಕ್ತಿಶಾಲಿ ತಿಥಿಯಾಗಿದ್ದು ಸರ್ವಾರ್ಥ ಸಿದ್ಧಿಯೋಗ ಹಾಗೆಯೇ ಅಮೃತ ಸಿದ್ಧಿಯೋಗಗಳು ಕೂಡ ರೂಪುಗೊಳ್ತಾ ಇದೆ. ಇನ್ನು ದೇವತೆಗಳು ಗಂಗೆಯಲ್ಲಿ ಸ್ನಾನ ಮಾಡಲು ಭೂಮಿಗೆ ಬರ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಶಿವನಿಗೆ ದೀಪ ಹಚ್ಚುವುದು ಮತ್ತು ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ ಇಷ್ಟಾರ್ಥಗಳು ಈಡೇರಿ ಸಾಲದ ಸಮಸ್ಯೆಗಳು ಬಗೆಹರಿದು ಸಂಪತ್ತು ಪ್ರಾಪ್ತಿ ಆಗತ್ತೆ ಅಂತಲೇ ಹೇಳ್ಬೋದು. ಕಾರ್ತಿಕ ಪೌರ್ಣಿಮೆ ಎಷ್ಟು ಗಂಟೆಗೆ ಪ್ರಾರಂಭ ಆಗುತ್ತೆ ಅನ್ನೋದಾದರೆ ನವೆಂಬರ್ 4ನೇ ತಾರೀಕು ಬೆಳಗ್ಗೆ 10 ಗಂಟೆ 36 ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಇನ್ನು ನವೆಂಬರ್ 5ನೇ ತಾರೀಕು ಬೆಳಗ್ಗೆ 6 ಗಂಟೆ 48 ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಆದರೂ ನಾವು ಸೂರ್ಯೋದಯದ ಗಣನೆಗೆ ತಗೊಂಡು ನವೆಂಬರ್ 5ನೇ ತಾರೀಕು ಸಂಜೆಯ ತನಕ, ಅಂದರೆ ಈಗ ಕಾರ್ತಿಕ ಮಾಸ ಇರೋದ್ರಿಂದ ನಾವು ಕಾರ್ತಿಕ ಪೌರ್ಣಿಮೆಯ ದಿನ ರಾತ್ರಿ ಸಮಯದಲ್ಲಿ ದೀಪಗಳನ್ನು ಹಚ್ಚಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಕಾರ್ತಿಕ ಪೌರ್ಣಿಮೆಯನ್ನು ನಾವು 5ನೇ ತಾರೀಕು ಸಂಜೆಯ ತನಕ, ರಾತ್ರಿಯ ತನಕ ನಾವು ಆಚರಣೆಯನ್ನು ಮಾಡಬೇಕಾಗತ್ತೆ. ನವೆಂಬರ್ 5ನೇ ತಾರೀಕು ಪೌರ್ಣಿಮೆ ಇರೋದ್ರಿಂದ ಈ ದಿನ ಶಿವನ ದೇವಸ್ಥಾನಕ್ಕೆ ಹೋಗಿ ನೀವು ದೀಪವನ್ನು ಹಚ್ಚಬೇಕಾಗತ್ತೆ. ಮನೆಯಿಂದಲೇ ನೀವು ಒಂದು ಮಣ್ಣಿನ ದೀಪ ಅಥವಾ ನೀವು ಈ ದಿನ ಎರಡು ಬೆಲ್ಲದ ಅಚ್ಚಿನ ದೀಪಗಳನ್ನು ಕೂಡ ಶಿವನಿಗೆ ಹಚ್ಬೋದು. ಈ ರೀತಿಯಾಗಿ ನಿಮಗೆ ಅನುಕೂಲ ಆಯಿತು ಅಂದರೆ ನೀವು ಬೆಲ್ಲದ ಹಚ್ಚಿನ ದೀಪ ಹಚ್ಚಿ, ಇಲ್ಲ ಅಂತಂದರೆ ಒಂದು ಮಣ್ಣಿನ ದೀಪವನ್ನು ಹಚ್ಚಿ ಅದರಲ್ಲಿ ತುಪ್ಪವನ್ನು ಹಾಕಿ ದೀಪವನ್ನು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹಚ್ಚಬೇಕಾಗತ್ತೆ. ಈ ರೀತಿಯಾಗಿ ಹಚ್ಚೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಈಡೇರ್ತವೆ. ಅದೇ ರೀತಿ ಅದೇ ದಿನ ನೀವು ಲಕ್ಷ್ಮೀ ದೇವಿಯನ್ನು ಪೂರ್ಣ ಹೃದಯದಿಂದ ಪೂಜಿಸೋದ್ರಿಂದ ಸಾಲದ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಅವರ ಮನೆಗಳ ಮೇಲೆ ಹಣದ ಮಳೆಯಾಗತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಪೂರ್ಣಿಮೆಯ ದಿನ ಆದಷ್ಟು ದೇವಸ್ಥಾನಕ್ಕೆ ಹೋಗಿ, ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪಗಳನ್ನು ಹಚ್ಚಬೇಕಾಗತ್ತೆ. ಇನ್ನು ಪೌರ್ಣಿಮೆ ಇರೋದ್ರಿಂದ ನಾವು 5ನೇ ತಾರೀಕು ಸಂಜೆ ಗೋಧೂಳಿ ಸಮಯದಲ್ಲಿ ಮನೇಲಿ ದೀಪ ಹಚ್ಚಬೇಕಾಗತ್ತೆ. ಮನೇಲಿ ದೀಪ ಹಚ್ಬೇಕಂದ್ರೆ ಯಾವ ರೀತಿಯಾಗಿ ದೀಪ ಹಚ್ಚಬೇಕು ಅನ್ನೋದಾದರೆ ನೀವು ದೇವ್ರ ಮನೇಲಿ ಮೊದಲು ಎಲ್ಲ ಪೂರ್ತಿಯಾಗಿ ರೆಡಿ ಮಾಡ್ಕೊಂಬಿಡಿ, ದೀಪ ಹಚ್ಚಕ್ಕೆ ಹೋಗ್ಬಿಡಿ. ದೀಪದ ಎಣ್ಣೆ ಎಲ್ಲ ಹಾಕಿ, ಬತ್ತಿಯನ್ನು ಹಾಕಿ, ಹೂಗಳನ್ನು ಇಟ್ಟು ಎಲ್ಲವನ್ನು ಸಂಜೆ ಗೋಧೂಳಿ ಸಮಯದಲ್ಲಿ ಕೈಕಾಲು ಮುಖ ತೊಳ್ಕೊಂಡು ಎಲ್ಲವನ್ನು ರೆಡಿ ಮಾಡ್ಕೊಬೇಕಾಗತ್ತೆ. ನೀವು ಈ ದಿನ ತುಳಸಿ ಕಟ್ಟೆಯ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕಾಗತ್ತೆ. ಅದೇ ರೀತಿ ಬಾಗಿಲಿನ ಎರಡೂ ಕಡೆಯೂ ಕೂಡ ನೀವು ದೀಪಗಳನ್ನು ಹಚ್ಚಿ ದೀಪದಲ್ಲಿ ಈ ವಸ್ತುವನ್ನು ಹಾಕಬೇಕಾಗತ್ತೆ. ಈ ವಸ್ತುವನ್ನು ಹಾಕಿ ದೀಪ ಹಚ್ಚಿ ನಂತರ ನೀವು ದೇವರ ಮನೆಯಲ್ಲಿ ಬಂದು ದೀಪವನ್ನು ಹಚ್ಚಬೇಕಾಗತ್ತೆ. ಹಾಗಾಗಿ ಎರಡು ಮಣ್ಣಿನ ಅಣತೆಯನ್ನು ತಗೊಳ್ಳಿ, ಅಥವಾ ನಿಮ್ಮ ಮನೆಯಲ್ಲಿ ತಾಮ್ರದ್ದು ಹಿತ್ತಾಳಿದು ಯಾವುದಿದ್ರೂ ದೀಪಗಳನ್ನು ಇಡ್ಬೋದು. ಆದರೆ ನಾವು ಕಾರ್ತಿಕ ಮಾಸದಲ್ಲಿ ಮಣ್ಣಿನ ಅಣತೆಗೆ ತುಂಬಾ ಶ್ರೇಷ್ಠ ಅಂತ ಹೇಳ್ಬೋದು. ಆದಷ್ಟು ಎರಡು ಮಣ್ಣಿನ ಅಣತೆ ನಿಮ್ಮ ಮನೇಲಿ ಹಳೇದಿತ್ತು ಅಂದರೆ ಅದನ್ನೇ ವಾಶ್ ಮಾಡಿಕೊಂಡು ಅದೇನೇ ದೀಪ ಹಚ್ಬೋದು. ಅಥವಾ ಮಣ್ಣಿನ ಹಣತೆ ಇಲ್ಲ ಅಂತಂದರೆ ಹೊಸ ಹಣತೆಯನ್ನು ತೊಗೊಂಬಂದು ನೀವು ದೀಪವನ್ನು ಹಚ್ಬೋದು. ಎಲ್ಲರೂ ಆದಷ್ಟು ಮಣ್ಣಿನ ಹಣತೆಯಲ್ಲಿ ದೀಪ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಎರಡು ಆದಷ್ಟು ಮಣ್ಣಿನ ಹಣತೆ ತಗೊಳ್ಳಿ, ಅದರಲ್ಲಿ ನೀವು ತುಪ್ಪವನ್ನೇ ಹಾಕಬೇಕಾಗತ್ತೆ. ತುಪ್ಪವನ್ನು ಹಾಕಿ ಅದರ ಒಳಗಡೆ ನೀವು ದೀಪವನ್ನು ಹಚ್ಚಿದ ಮೇಲೆ ನೀವು ಎರಡು ಕಮಲದ ಬೀಜಗಳನ್ನು, ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು ಕಮಲದ ಬೀಜ. ಹಾಗಾಗಿ ಎರಡು ಕಮಲದ ಬೀಜ ನಿಮ್ಮ ಮನೇಲಿತ್ತು ಕಮಲದ ಬೀಜ ಅಂದರೆ ಅದನ್ನು ಕೂಡ ಉಪಯೋಗಿಸ್ಬೋದು. ಅಕಸ್ಮಾತ್ ಇರಲಿಲ್ಲ ಅಂದರೆ ಎರಡು ಕಮಲದ ಬೀಜಗಳನ್ನು ನೀವು ಹೊಸದಾಗಿ ತೊಗೊಂಬರ್ಬೇಕಾಗತ್ತೆ. ನೀವು ತೊಗೊಂಬಂದು ಬಾಗಿಲಿನ ಮುಂದೆ ದೀಪ ಹಚ್ಚಬೇಕಂದ್ರೆ ದೀಪದಲ್ಲಿ ಮೊದಲು ನೀವು ಬತ್ತಿಯನ್ನು ಹಾಕಿ ನಂತರ ಅದರಲ್ಲಿ ತುಪ್ಪವನ್ನು ಹಾಕಬೇಕಾಗತ್ತೆ. ತುಪ್ಪ ಹಾಕಿ ಕಮಲದ ಬೀಜವನ್ನು ಹಾಕಿ ನೀವು ಕಮಲದ ಬೀಜವನ್ನು ಕೈಯಲ್ಲಿ ಹಿಡ್ಕೊಂಡು ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ, ಓಂ ಮಹಾಲಕ್ಷ್ಮೀ ನಮಃ ಅಂತ ನೀವು 21 ಸಾರಿ ಹೇಳಿ ನಂತರ ಅದರಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಹೇಳ್ಕೊಳ್ತಾ ದೀಪದ ಒಳಗಡೆ ಹಾಕಬೇಕಾಗತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಪಿಕ್ಚರಲ್ಲಿ, ಈ ರೀತಿಯಾಗಿ ಆ ತುಪ್ಪದಲ್ಲಿ ಹಾಕಬೇಕಾಗತ್ತೆ. ಆ ಎರಡೂ ಬೀಜಗಳನ್ನು, ಅಂದರೆ ಎರಡು ಕಮಲದ ಬೀಜಗಳನ್ನು ನೀವು ಕೈಯಲ್ಲಿ ಹಿಡ್ಕೊಂಡು ಮಹಾಲಕ್ಷ್ಮಿಯ ಮಂತ್ರವನ್ನು ಹೇಳಿ ನಂತರ ದೀಪದಲ್ಲಿ ಹಾಕಿ ನಂತರ ದೀಪವನ್ನು ಹಚ್ಚಬೇಕಾಗತ್ತೆ. ದೀಪವನ್ನು ಹಚ್ಚಿ ನೀವು ಅದು ಎಷ್ಟೊತ್ತು ಉರಿಯುತ್ತೋ ಅಷ್ಟೊತ್ತು ಹುರಿಲಿ. ನಂತರ ನೀವು ಮನೆಗೆ ಒಳಗಡೆ ಬರಬೇಕಂದ್ರೆ, ಅಂದರೆ ನೀವು ದೀಪ ಹಚ್ಚಿ ಮನೆ ಒಳಗಡೆ ಬರಬೇಕಂದ್ರೆ ಬಲಗಾಲಿಟ್ಟು ಒಳಗಡೆ ಬಂದು ಅಮ್ಮ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಮ್ಮ ಮನೆಯಲ್ಲಿ ಬಂದು ನೆಲೆಸಮ್ಮ ಅಂತ ಹೇಳ್ತಾ ನೀವು ಬಲಗಾಲಿಟ್ಟು ಒಳಗಡೆ ಬಂದು ದೇವ್ರ ಮನೆಯಲ್ಲೆಲ್ಲ ದೀಪವನ್ನು ಹಚ್ಚಬೇಕಾಗತ್ತೆ. ದೀಪಗಳನ್ನು ಹಚ್ಚಿ ಈ ದಿನ ಆದಷ್ಟು ಸಿಹಿ ತಿಂಡಿಯನ್ನು ಏನಾದರೂ ಪ್ರಸಾದವನ್ನು ಇಡಬೇಕಾಗತ್ತೆ. ಇನ್ನು ಈ ದಿನ ಆದಷ್ಟು ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದಾಗಲಿ, ಸ್ತ್ರೀ ಸೂಕ್ತವನ್ನು ಹೇಳ್ಕೊಳ್ಳೋದಾಗಲಿ, ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳ್ಕೊಂಡು ನೀವು ಕುಂಕುಮಾರ್ಚನೆಯನ್ನು ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು. ಕುಂಕುಮಾರ್ಚನೆ ಮಾಡೋಕ್ಕಾಗಲಿಲ್ಲ ಅಂದರೆ ಹೂಗಳಿತ್ತು ಅಂದರೆ ಬಿಡಿ ಹೂವಿನಿಂದ ಕೂಡ ನೀವು ಮಹಾಲಕ್ಷ್ಮಿಯ ಫೋಟೋ ಮುಂದೆ ಹಾಕ್ಬೋದು, ಅಥವಾ ಮಹಾಲಕ್ಷ್ಮಿ ವಿಗ್ರಹದ ಮುಂದೆ ನೀವು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಈ ರೀತಿ ಅರ್ಚನೆ ಎಲ್ಲ ಮಾಡಿದಾದ ಮೇಲೆ ನೀವು ಕರ್ಪೂರದಿಂದ ಹಾಗೆಯೇ ತುಪ್ಪದ ಆರತಿಯನ್ನು ಮಾಡಬೇಕು. ಬಾಗಿಲಿಗೂ ಕೂಡ ನೀವು ಈ ದಿನ ತುಪ್ಪದಿಂದ ಆರತಿಯನ್ನು ಮಾಡೋದು, ಕರ್ಪೂರದ ಆರತಿಯನ್ನು ಕೂಡ ಮಾಡಬೇಕಾಗತ್ತೆ.
ಇನ್ನು ಹಾಗೆ ದೀಪಗಳನ್ನು ಇಟ್ಟಿರ್ತೀರ, ಅದು ರಾತ್ರಿ ಪೂರ್ತಿಯಾಗಿ ಬಾಗಿಲಿನ ಮುಂದೆ ಇರಲಿ. ಬೆಳಗ್ಗೆ ಎದ್ದು ಆ ಕಮಲದ ಬೀಜಗಳನ್ನು ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡು ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಬೆಳಗ್ಗೆ ತನಕ ತೆಗೆಯೋದು ಬೇಡ. ಬೆಳಗ್ಗೆ ಅದನ್ನು ಎದ್ದು ನೀವು ಸ್ನಾನ ಮಾಡಿದ ಮೇಲೆ ನೀವು ಆ ದೀಪದಿಂದ ತೆಗೆದು ಅದನ್ನು ನೀವು ಬಟ್ಟೆಯಲ್ಲಿ ಒರೆಸಿ, ಒಂದು ಕೆಂಪು ಬಟ್ಟೆ ಇದ್ದರೆ ಕೆಂಪು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀವು ಕ್ಯಾಶ್ ಬಾಕ್ಸಲ್ಲಿ ಇಡ್ಬೋದು. ಅಥವಾ ಹಾಗೇನೂ ಒಂದು ಬಾಕ್ಸ್ ಇಟ್ಕೊಂಡಿದ್ದೆ ಅಂದರೆ ಬಾಕ್ಸಲ್ಲೂ ಕೂಡ ನೀವು ಈ ಕಮಲದ ಬೀಜಗಳನ್ನು ಇಡೋದ್ರಿಂದ ನಿಮ್ಮ ಮನೇಲಿ ಯಾವಾಗಲೂ ಹಣ ಇದ್ದೇ ಇರುತ್ತೆ. ನೀವು ದುಡಿದಂಥ ಹಣ, ನಿಮಗೆ ಬರಬೇಕಾದ ಹಣ ಬರೋದಾಗಲಿ, ಅಥವಾ ನೀವು ತುಂಬ ದಿನಗಳಿಂದ ಯಾರಿಗೋ ಕೊಟ್ಟಿರ್ತೀರ, ಹಣ ಬರ್ತಾನೇ ಇರಲ್ಲ, ಇದು ಮ್ಯಾಗ್ನೆಟ್ ಥರ ಹಣವನ್ನು ಎಳ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ನಿಮಗೆ ಅಕಸ್ಮಾತ್ ಏನಾದರೂ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದರೆ ಬಿಸ್ನೆಸ್ ಜಾಗದಲ್ಲೂ ಕೂಡ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನೀವು ಈ ಕಮಲದ ಎರಡೂ ಬೀಜಗಳನ್ನು ಕ್ಯಾಶ್ ಬಾಕ್ಸಲ್ಲಿ ಕೂಡ ಇಟ್ಕೊಬೋದು ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲರೂ ಮಾಡ್ಕೊಳ್ಳಿ. ಕಾರ್ತಿಕ ಪೌರ್ಣಿಮೆ ತುಂಬಾ ಪವರ್ಫುಲ್ ಆದ ಹುಣ್ಣಿಮೆ. ಅದರಲ್ಲೂ ನಮಗೆ ಎರಡು ಯೋಗಗಳು ಕೂಡ ರೂಪುಗೊಳ್ತಾ ಇದೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ. ಎಲ್ಲರ ಮನೆಯಲ್ಲಿ ಮಹಾಲಕ್ಷ್ಮಿ ಹಾಗೂ ವಿಷ್ಣು ಶಾಶ್ವತವಾಗಿ ನಿಲ್ಲಿಸಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.